ಬಂಧುಗಳೇ, ನಮಸ್ಕಾರಗಳು. ಮುಧೋಳ ತಾಲೂಕಿನ ಹಿರಿಯ ನಾಗರಿಕರ ವೇದಿಕೆಯ ಅಧ್ಯಕ್ಷರಾಗಿರುವ, ಮುಧೋಳ ತಾಲೂಕಿನ ಹಿರಿಯ ನಾಗರಿಕರ ವೇದಿಕೆಯ ಅಧ್ಯಕ್ಷರಾಗಿರುವ ಶ್ರೀ ಕಲ್ಲಪ್ಪಣ್ಣ ಸಬ್ರದವರಿಗೆ ನಿಮಗೆ ನನ್ನ ನುಡಿ ನಮನ, ನಿಮಗೆ ನನ್ನ ನುಡಿ ನಮನ ಸರ. ಹಿರಿಯ ನಾಗರಿಕರ ವೇದಿಕೆಯ ರತ್ನ ನೀವು, ಸರ್ವರನ್ನು ಸಮಾನತೆಯಿಂದ ಕಂಡು ಬಸವಣ್ಣನವರಂತ ಕಾಯಕ ನಿಮ್ಮದು ಸರ್. ಇಂದು ನಿಮಗೆ ಮುಧೋಳ ತಾಲೂಕಿನ, ಇಂದು ನಿಮಗೆ ಮುಧೋಳ ತಾಲೂಕಿನ ನಾಲ್ಕನೇ ವಚನ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿರುವುದು ನಮಗೆ ಸಂತಸ ತಂದಿದೆ ಸರ್. ಕನ್ನಡದ ಖ್ಯಾತ ಕವಿ ರನ್ನ ಭವನದಲ್ಲಿ ಇದೇ ಜನವರಿ 18ರಂದು ನೀವು ಅಧ್ಯಕ್ಷರಾಗಿರುವುದು ನಮಗೆ ಸಂತಸ ತಂದಿದೆ ಸರ್. ಭೇದ ಭಾವ ತೋರದ ಗುಣ ನಿಮ್ಮದು, ವಚನಗಳನ್ನು ಅರಿತು ತಿಳಿದ ಮಹಾನುಭಾವರು ನೀವು. ಕಲ್ಲಿನಂಥ ಹೃದಯದವರನ್ನು ಸಹಿತ, ಕಲ್ಲಿನಂಥ ಹೃದಯದವರನ್ನು ಸಹಿತ ಬೆಣ್ಣೆಯಂತೆ ಕರಗಿಸಿ ಬಿಡುತ್ತಿದ್ದಿರಿ ಅವರನ್ನು ನೀವು. ಸಭೆ ಸಮಾರಂಭಗಳಲ್ಲಿ, ಸಭೆ ಸಮಾರಂಭಗಳಲ್ಲಿ ವಚನಗಳನ್ನು ಓದಿ ಬಂಧುಗಳೇ, ವಚನಗಳನ್ನು ಪಾಲಿಸಿ ಎಂದು ಹೇಳುತ್ತಿದ್ದೀರಿ ನೀವು ಸರ್. ಇಂದು ನೀವು ವಚನ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿರುವುದು ನಿಮಗೆ ಕೋಟಿ ಕೋಟಿ ನಮನ ಸರ್, ನಿಮಗೆ ಕೋಟಿ ಕೋಟಿ ನಮನ ಸರ್.